Subrahmanya Nagar police ಠಾಣೆಯ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಿ. ಈಗಾಗಲೇ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರು, ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಅವರು ಸೇರಿದಂತೆ ಡಾಲಿ ಧನಂಜಯ್, ನೋಟಿಸ್ ಯಾರಿಗೆಲ್ಲ ಬಂದಿತ್ತು, ಅಭಿಷೇಕ್ ಅಂಬರೀಶ್ ಅವರು ಕೂಡ ಆಗಮಿಸಿದ್ದಾರೆ. ಯಾರಿಗೆಲ್ಲ ನೋಟಿಸ್ ತಲುಪಿತ್ತು ಪೊಲೀಸರಿಂದ ವಿಚಾರಣೆಗೆ ಬನ್ನಿ ಅಂತ ಹೇಳಿ ಅವರೆಲ್ಲರೂ ಕೂಡ ಇದೀಗ ವಿಚಾರಣೆಗೆ ಹಾಜರಾಗಿದ್ದಾರೆ. ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಿ. ಸುಬ್ರಹ್ಮಣ್ಯ ನಗರ ಠಾಣೆಗೆ ದರ್ಶನ್ ರವರು ಆಗಮಿಸಿದಂತಹ ದೃಶ್ಯ. ರಾಕ್ಲೈನ್ ವೆಂಕಟೇಶ್ ಸೇರಿದಂತೆ ಜೆಟ್ಲ್ಯಾಗ್ ಪಬ್ನಲ್ಲಿ ಸಮಯ ಮೀರಿ ಯಾರೆಲ್ಲ ಪಾರ್ಟಿಯನ್ನ ಮಾಡಿದ್ರೋ ಅವರೆಲ್ಲರೂ ಕೂಡ ಇವತ್ತು ವಿಚಾರಣೆಗೆ ಹಾಜರಾಗಿದ್ದಾರೆ. ವಿಚಾರಣೆಯನ್ನ ಎದುರಿಸಲಿದ್ದಾರೆ. ಪೊಲೀಸರು ಒಂದಷ್ಟು ಪ್ರಶ್ನೆಗಳನ್ನ ಕೇಳಲಿದ್ದಾರೆ. ಆ ಎಲ್ಲಾ ಪ್ರಶ್ನೆಗೂ ಪ್ರಶ್ನೆಗಳಿಗೂ ಉತ್ತರಿಸಲಿದ್ದಾರೆ. ನಂತರದಲ್ಲಿ ಕಾನೂನು ಕ್ರಮ ಏನಿರುತ್ತೋ ಅದನ್ನ ಪೊಲೀಸರು ಜರುಗಿಸಲಿದ್ದಾರೆ. ನಿನಾಸಂ ಸತೀಶ್ ಅವರು, ಅಭಿಷೇಕ್ ಅಂಬರೀಶ್, ಡಾಲಿ ಧನಂಜಯ್, ಚಾಲೆಂಜಿಂಗ್ ಸ್ಟಾರ್ ದರ್ಶನ್, ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಇವರೆಲ್ಲರೂ ಕೂಡ ಠಾಣೆಯ ಮುಂಭಾಗದಲ್ಲಿ ನಿಂತಿರುವಂತಹ ದೃಶ್ಯಾವಳಿಗಳನ್ನು ಗಮನಿಸ್ತಾ ಇದ್ದೀರಿ. ಈಗಾಗಲೇ ಠಾಣೆಯ ಒಳಗಡೆ ಹೋಗಿದ್ದಾರೆ. ಪೊಲೀಸರಿಂದ ವಿಚಾರಣೆ ನಡೆಯುತ್ತೆ. ಇನ್ನು ಹೊರಗಡೆ ನೆಚ್ಚಿನ ಸ್ಟಾರ್ಸ್ ಅನ್ನ ನೋಡಬೇಕು ಅಂತ ಹೇಳಿ ಅಭಿಮಾನಿಗಳು ಕೂಡ ಇದ್ದಾರೆ. ಬಿಗಿ ಪೊಲೀಸ್ ಭದ್ರತೆಯನ್ನ ಕೂಡ ಕಲ್ಪಿಸಲಾಗಿದೆ. ಕಾಟೇರ ಸಕ್ಸಸ್ ಪಾರ್ಟಿಯನ್ನ ತುಂಬಾ ಅದ್ಧೂರಿಯಾಗಿ ಸೆಲೆಬ್ರೇಟ್ ಮಾಡ್ತಿದೆ ಚಿತ್ರತಂಡ. ರಾಕ್ಲೈನ್ ವೆಂಕಟೇಶ್ ಹಾಗೆಯೇ ನಿರ್ದೇಶಕ ತರುಣ್ ಸುಧೀರ್ ಅವರು ಕೂಡ ಆಗಮಿಸಿದ್ದಾರೆ. ನಿನಾಸಂ ಸತೀಶ್ ಇದ್ದಾರೆ. ನೋಟಿಸ್ ಅನ್ನ ಪಡ್ಕೊಂಡಂತಹ ಅಷ್ಟೂ ಕಲಾವಿದರು ಕೂಡ ವಿಚಾರಣೆಗೆ ಹಾಜರಾಗಿದ್ದಾರೆ. ಇನ್ನು ಮತ್ತೊಂದು ಕಡೆ ಅಭಿಮಾನಿಗಳು ಜಮಾಯಿಸಿದ್ದಾರೆ. ಠಾಣೆಯ ಸುತ್ತ ಸುತ್ತುವರೆದಿದ್ದಾರೆ ತಮ್ಮ ನೆಚ್ಚಿನ ನಟನನ್ನ ನೋಡಬೇಕು ಅಂತ ಹೇಳಿ. ಇದರಿಂದಾಗಿ ಕಾನೂನು ಸುವ್ಯವಸ್ಥೆಗೂ ಕೂಡ ಸ್ವಲ್ಪ ಸಮಸ್ಯೆ ಆಗುವಂತಹ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದೆ. ಈಗಾಗಲೇ ಸಮಸ್ಯೆ ಆಗಿದೆ, ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಪೊಲೀಸರು ಹರಸಾಹಸವನ್ನ ಪಡ್ತಿದ್ದಾರೆ. ಜನವರಿ ಮೂರನೇ ತಾರೀಕು ಜೆಟ್ಲ್ಯಾಗ್ ಪಬ್ನಲ್ಲಿ ಕಾಟೇರ ಚಿತ್ರದ ಸಕ್ಸಸ್ ಪಾರ್ಟಿಯನ್ನ ಆರ್ಗನೈಸ್ ಮಾಡಲಾಗಿತ್ತು. ಜೆಟ್ಲ್ಯಾಗ್ ಪಬ್ನ ಮಾಲೀಕರನ್ನ ಕೂಡ ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ವಿಚಾರಣೆಗೆ ಒಳಪಡಿಸಿದ್ರು, ಮಾಹಿತಿಯನ್ನ ಕಲೆ ಹಾಕಿದ್ರು. ಅವತ್ತು ಏನೇನಾಯಿತು, ಯಾರೆಲ್ಲ ಇದ್ರು, ಯಾಕೆ ಸಮಯ ಮೀರಿ ನೀವು ಅಲ್ಲಿ ಪಾರ್ಟಿ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ರಿ, ಇದೆಲ್ಲದ್ರ ಬಗ್ಗೆಯೂ ಕೂಡ ಉತ್ತರವನ್ನ ಪಡ್ಕೊಂಡಿದ್ರು. ಅವರು ಕೊಟ್ಟಂತಹ ಮಾಹಿತಿಯ ಮೇರೆಗೆ ಯಾರೆಲ್ಲ ಸ್ಟಾರ್ಸ್ ಇದ್ದಾರೆ ಅನ್ನೋದನ್ನ ತಿಳ್ಕೊಂಡು ಅವರೆಲ್ಲರಿಗೂ ಕೂಡ ನೋಟಿಸ್ ಅನ್ನ ಇಶ್ಯೂ ಮಾಡಲಾಗಿತ್ತು, ವಿಚಾರಣೆಗೆ ಹಾಜರಾಗಿ ಅಂತ ಹೇಳಿ. ಆದರೆ ಸಮಯಾವಕಾಶವನ್ನ ತೆಗೆದುಕೊಂಡು ನಟರು ಇವತ್ತು ವಿಚಾರಣೆಗೆ ಹಾಜರಾಗಿದ್ದಾರೆ. ಯಾಕಂದ್ರೆ ಕಾಟೇರ ಚಿತ್ರತಂಡ ದುಬೈನಲ್ಲಿತ್ತು. ಕಾಟೇರ ಮೂವಿ ಅದ್ಭುತ ರೆಸ್ಪಾನ್ಸ್ ಅನ್ನ ಪಡ್ಕೊಳ್ತಾ ಇದೆ, ಇನ್ನೂ ಕೂಡ ಯಶಸ್ವಿ ಪ್ರದರ್ಶನವನ್ನ ಕಾಣ್ತಾ ಇದೆ.
ಹಾಗಾಗಿ ದುಬೈನಲ್ಲೂ ಕೂಡ ಆ ಒಂದು ಸಕ್ಸಸ್ ಮೂಡ್ನಲ್ಲಿ ಇಡೀ ಚಿತ್ರತಂಡ ಇತ್ತು. ದುಬೈನಿಂದ ವಾಪಸ್ಸಾಗಿದ್ದಾರೆ. ವಾಪಸ್ಸಾದ ಮಾರನೇ ದಿನವೇ ಇದೀಗ ದರ್ಶನ್ ರವರು ವಿಚಾರಣೆಗೆ ಹಾಜರಾಗಿದ್ದಾರೆ. ಅವರ ಜೊತೆಗೆ ಇನ್ನುಳಿದಂತಹ ನಟರು ಕೂಡ ಆಗಮಿಸಿದ್ದಾರೆ. ವಿಚಾರಣೆ ನಡೀತಾ ಇದೆ. ಎಷ್ಟೊತ್ತಿಗೆ ವಿಚಾರಣೆ ಮುಗಿಯಬಹುದು ಅನ್ನೋದ್ರ ಬಗ್ಗೆ ನಿಖರ ಮಾಹಿತಿ ಇಲ್ಲ. ಮುಗ್ದಾದ್ಮೇಲೆ ಏನಾದರೂ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನ ಕೊಡ್ತಾರಾ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರು ಅನ್ನೋದನ್ನ ಕಾದು ನೋಡ್ಬೇಕಿದೆ. ಆದ್ರೆ ಕಾನೂನಾತ್ಮಕವಾಗಿ ಒಂದಷ್ಟು ನಿಯಮಗಳ ಉಲ್ಲಂಘನೆ ಆಗಿರೋದ್ರಿಂದ ಕಾನೂನಿನ ಪ್ರಕಾರವೇ ಹೋಗ್ಬೇಕಾದಂತಹ ಅನಿವಾರ್ಯತೆ ಇದೆ. ಹಾಗಾಗಿನೇ ಪೊಲೀಸರು ಈ ಪ್ರಕರಣವನ್ನ ಕೂಡ ಗಂಭೀರವಾಗಿ ತೆಗೆದುಕೊಂಡು ಯಾರೆಲ್ಲ ಅವತ್ತು ಪಾರ್ಟಿಯನ್ನ ಮಾಡಿದ್ರೋ ಅವರೆಲ್ಲರಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿದ್ರು. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಪ್ರಜ್ವಲ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಜ್ವಲ್, ಒಳಗಡೆ ಸ್ಟಾರ್ಸ್ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ, ಇನ್ನು ಠಾಣೆಯ ಹೊರಗಡೆ ಏನಾಗ್ತಾ ಇದೆ ಅಂತ ಹೇಳಿ ಅಭಿಮಾನಿಗಳಿಂದ ಏನಾದ್ರೂ ಗಲಾಟೆ ಆಗ್ತಾ ಇದೆಯಾ? ಪೊಲೀಸರು ಅಲ್ಲಿನ ಪರಿಸ್ಥಿತಿಯನ್ನ ಹೇಗೆ ನಿಭಾಯಿಸ್ತಿದ್ದಾರೆ?
ಮಧುಶ್ರೀ, ಠಾಣೆ ಒಳಗಡೆ ನಟ ದರ್ಶನ್ ಸೇರಿದಂತೆ ರಾಕ್ಲೈನ್ ವೆಂಕಟೇಶ್ ಸೇರಿದಂತೆ ಸಾಕಷ್ಟು ಜನ, ಅಂದ್ರೆ ಒಂದು ಏಳೆಂಟು ಜನರಿಗೆ ನೋಟಿಸ್ ಅನ್ನ ಏನ್ ಕೊಟ್ಟಿದ್ರು ಅವರ ವಿಚಾರಣೆಯನ್ನ ಮಾಡಲಾಗ್ತದೆ. ಜೊತೆಗೆ ಪೊಲೀಸ್ ಠಾಣೆ ಹೊರಭಾಗದಲ್ಲಿ ಅವರ ಅಭಿಮಾನಿಗಳು ಸೇರ್ಕೊಂಡಿದ್ದಾರೆ. ಮತ್ತೆ ಪೊಲೀಸರು ಪ್ರಮುಖವಾಗಿ ಇಲ್ಲಿರುವಂತಹ ಸಿಚುವೇಶನ್ ಅನ್ನ ನಿಭಾಯಿಸುವಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಅವರು ಕ್ರೌಡ್ ಅನ್ನ ಮ್ಯಾನೇಜ್ ಮಾಡುವಂತದ್ದಾಗ್ಬೋದು, ಜೊತೆಗೆ ಮುಂದಾಗಿದ್ದಂತ ಟ್ರಾಫಿಕ್ ಅನ್ನ ಕ್ಲಿಯರ್ ಮಾಡುವಂತದ್ದಾಗ್ಬೋದು, ಯಾವುದು ಕೂಡ ಮಾಡ್ಲಿಕ್ಕಾಗಿಲ್ಲ. ಬೇರೆ ಯಾರು ಸಣ್ಣ ಪುಟ್ಟವ್ರು ಬಂದು ಪೊಲೀಸ್ ಠಾಣೆ ಮುಂದೆ ತಮ್ಮ ಕಾರ್ಗಳನ್ನ ನಿಲ್ಸೋದ್ರೆ ಅವರನ್ನ ಹೊಡೆದು ಹೊರಗಡೆ ಕಳಿಸುವಂತ ಕೆಲಸವನ್ನ ಮಾಡ್ತಾರೆ, ಅಥವಾ ಕಾರ್ಗಳನ್ನ ಟೋ ಮಾಡಿಸುವಂತ ಕೆಲಸ ಮಾಡ್ತಾರೆ. ಆದ್ರೆ ಇಲ್ಲಿ ದೊಡ್ಡ ದೊಡ್ಡ ನಟರು ಮತ್ತೆ ದೊಡ್ಡ ದೊಡ್ಡ ನಿರ್ಮಾಪಕರು ಬಂದು ಕಾರನ್ನ ಪೊಲೀಸ್ ಸ್ಟೇಷನ್ ಮುಂದೆನೆ I P S ಅಧಿಕಾರಿಗಳು ಯಾವ ರೀತಿ ಕಾರನ್ನ ನಿಲ್ಲಿಸ್ತಾರೆ ಆ ರೀತಿಯಾಗಿ ಕಾರನ್ನ ನಿಲ್ಲಿಸಿ ಹೋಗುವಂತ ಕೆಲಸವನ್ನ ಮಾಡಿದ್ದಾರೆ. ಅದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಕ್ರಮಗಳನ್ನ ಜರುಗಿಸ್ಲಿಕ್ಕೆ ಆಗ್ತಾ ಇಲ್ಲ. ಸದ್ಯ ಈಗ ಏನು ಪೊಲೀಸ್ ಅಧಿಕಾರಿಗಳೇನಿದ್ದಾರೆ ಅವರು ಒಂದಷ್ಟು ಕ್ರೌಡ್ ಅನ್ನ ಕ್ಲಿಯರ್ ಮಾಡುವಂತ ಪ್ರಕ್ರಿಯೆಯನ್ನ ಮಾಡ್ತಿದ್ದಾರೆ. ಕ್ರೌಡ್ ಅನ್ನ ಕ್ಲಿಯರ್ ಮಾಡುವಂತದ್ದು ಮತ್ತೆ ಇಲ್ಲಿದ್ದಂತ ಒಂದಷ್ಟು ಜನರನ್ನ ಕಳಿಸುವಂತ ಕೆಲಸವನ್ನ ಮಾಡುವ ಪ್ರಯತ್ನವನ್ನ ಮಾಡ್ತಾರೆ. ಆದ್ರೂ ಸಹಿತ ಸಂಪೂರ್ಣವಾದಂತ ರಸ್ತೆಯಲ್ಲಿ ಸಂಪೂರ್ಣವಾದಂತ ರಸ್ತೆಯಲ್ಲಿ ಅಂದ್ರೆ ರಾಜ್ಕುಮಾರ್ ರಸ್ತೆ ಏನಿದೆ, ರಾಜ್ಕುಮಾರ್ ರಸ್ತೆ ಎರಡೂ ಬದಿಯಲ್ಲಿ ಸಂಪೂರ್ಣವಾದಂತ ಟ್ರಾಫಿಕ್ ಜಾಮ್ ಆಗಿದೆ, ಸಾಕಷ್ಟು ವಾಹನಗಳು ಜಾಮ್ ಆಗಿದ್ದಾವೆ. ಇದನ್ನ ಕ್ಲಿಯರ್ ಮಾಡುವಲ್ಲಿ ಪೊಲೀಸರು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಕೇವಲ ಸೇರಿರುವಂತ ಒಂದು ಆರ್ನೂರಿಂದ ಏಳ್ನೂರು ಜನರನ್ನ ಒಂದು ನಿಯಂತ್ರಣ ಮಾಡ್ಲಿಕ್ಕೆ ಪೊಲೀಸರ ಕೈಲಿ ಆಗ್ತಿಲ್ಲ ಅಂತ ಹೇಳ್ಬೋದು ಒಂದ್ ಕಡೆ. ಮತ್ತೆ ಇನ್ನೊಂದ್ ಕಡೆ ಏನಿದ್ದಾರೆ ಇಷ್ಟು ಜನ ಎಂಟು ಜನರ ಹೇಳಿಕೆಗಳನ್ನ ದಾಖಲನ್ನ ಮಾಡ್ಕೊಂತಿದ್ದಾರೆ. ಇವ್ರ ಮೇಲೆ ಇರುವಂತದ್ದು ಏನು ತುಂಬಾ ಕಠಿಣವಾದಂತ ಕಾನೂನು ಉಲ್ಲಂಘನೆ ಮಾಡಿದಂತ ಪ್ರಕರಣಗಳಿಲ್ಲ. ಆದ್ರೆ ಒಂದು ಸಮಾಜದ ಉತ್ತಮ ಸ್ಥಾನದಲ್ಲಿ ಇದ್ಕೊಂಡು ಯಾವ ರೀತಿಯಾಗಿ ಇವರು ವ್ಯಕ್ತಿಗಳ ಅವರವರ ವ್ಯಕ್ತಿತ್ವವನ್ನ ತೋರಿಸ್ಕೊಬೇಕಿತ್ತು ಅದನ್ನ ಉಲ್ಲಂಘನೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಕೆ ಪಿ ಆಕ್ಟ್ ಅಂತ ಅಂದ್ರೆ ಒಂದಷ್ಟು ಫೈನು ಮತ್ತೆ ಒಂದಷ್ಟು ವಾರ್ನಿಂಗ್ ಅನ್ನ ಮಾಡಿ ಕಳಿಸುವಂತದ್ದು ಇರುತ್ತೆ. ಅದು ಬಿಟ್ರೆ ಪೊಲೀಸ್ ವಿಚಾರಣೆಯಲ್ಲಿ ಹೆಚ್ಚಿನ ಒಂದು ಪ್ರೈಮಾ ಫೆಸಿ ಆಗ್ಲಿ ಅಥವಾ ಬೇರೆ ಯಾವುದೋ ಅಪರಾಧ ಕೃತ್ಯಗಳನ್ನ ಎಸಗಿದ್ದಾರೆ ಅನ್ನೋದಾಗ್ಲಿ ಇಲ್ಲ. ಆದ್ರೆ ಸದ್ಯಕ್ಕೆ ಈಗ ವಿಚಾರಣೆಯನ್ನ ಶುರು ಮಾಡಲಾಗಿದೆ. ಇನ್ಸ್ಪೆಕ್ಟರ್ ಮತ್ತೆ ಈಗ ಸದ್ಯಕ್ಕೆ ವಿಭಾಗದ ಇನ್ಚಾರ್ಜ್ ಆಗಿರುವಂತ ಮೇರಿ ಶೈಲಜಾ ಎ ಸಿ ಪಿ ಅವರು ಸಹಿತ ಠಾಣೆಗೆ ಆಗಮಿಸಿದ್ದಾರೆ. ಇವರ ನೇತೃತ್ವದಲ್ಲಿ ಒಂದಷ್ಟು ಹೇಳಿಕೆಗಳನ್ನ ದಾಖಲು ಮಾಡಿಕೊಂಡು ನಂತರ ಅವ್ರನ್ನ ಕಳಿಸ್ಕೊಡುವಂತ ಪ್ರಕ್ರಿಯೆ ಆಗುತ್ತೆ. ಮಧುಶ್ರೀ.
ಓಕೆ, ಧನ್ಯವಾದ ಪ್ರಜ್ವಲ್ ತಮ್ಮೆಲ್ಲ ಮಾಹಿತಿಗಾಗಿ.